ನಮಸ್ಕಾರ. ಕರಿಮಣಿ ಸರ ಪ್ರಕೃತಿ ಹೆಣ್ಣಿಗೆ ಭದ್ರತೆ ರೂಪದಲ್ಲಿ ನೀಡಿದ ಹೆಣ್ತನದ ಉಡುಗೊರೆ ಇದು. ಹೆಣ್ಣಿನ ಸೌಭಾಗ್ಯವನ್ನು ಪ್ರತಿಬಿಂಬಿಸುವ ಮೊದಲ ಮುಗ್ಧ ಹೆಜ್ಜೆ ಇದು. ತವರೂರಿನ ತೊಟ್ಟಲು ತೊರೆದು ಸಂಸಾರವೆಂಬ ತೆರೆ ಎಳೆಯುವ ಸಮಯವದು. ಮೂರು ಗಂಟಿನ ಪವಿತ್ರ ಕರಿಮಣಿಯದು. ಅರಿಶಿನ ಕುಂಕುಮದ ಸಮ್ಮಿಲನ ತಾಳಿಯ ಮೇಲೆ ಆದಾಗ ವೈಶಿಷ್ಟ್ಯತೆ ಹೆಚ್ಚುವುದು. ಕರಿಮಣಿಯು ಹೆಣ್ಣಿನ ಕೊರಳು ಸೇರಿದಾಗ ಮುತ್ತೈದೆ ಎನಿಸುವಳು. ಮಾಂಗಲ್ಯ ಮಾಣಿಕ್ಯಕ್ಕಿಂತಲೂ ಮಹತ್ವಪೂರ್ಣವಾಗಿದ್ದು ಅದು ಸಹನೆಯ ಸೂತ್ರ ಮತ್ತು ಧರ್ಮದ ಅಸ್ತ್ರವಾಗಿದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ವಿವಾಹದ ಸಂದರ್ಭದಲ್ಲಿ ವರನು ವಧುವಿಗೆ ಕಟ್ಟುವ ಕರಿಮಣಿಗೆ ಬಹಳ ವಿಶೇಷ ಹಾಗೂ ಪೂಜನೀಯ ಸ್ಥಾನ ನೀಡಲಾಗಿದೆ. ಮದುಮಗನು ಮದುಮಗಳಿಗೆ ಈ ಕರಿಮಣಿ ಸರ ಕಟ್ಟುವುದು ಶಾಸ್ತ್ರ ಪ್ರಕಾರವಾಗಿದ್ದು, ಈ ಮಾಂಗಲ್ಯ ಸರದಲ್ಲಿ ತ್ರಿಮೂರ್ತಿಗಳು ಹಾಗೂ ತ್ರಿಶಕ್ತಿಗಳ ಕೃಪೆ ಇರುತ್ತದೆ. ಮಾಂಗಲ್ಯ ಸರ ಕಟ್ಟುವಾಗ ಒಂದು ವಿಶಿಷ್ಟವಾದ ಅರ್ಥಪೂರ್ಣವಾದ ಮಂತ್ರ ಪಠಿಸುತ್ತಾರೆ. ಈ ಮಂತ್ರದ ಅರ್ಥ: ಈ ಮಾಂಗಲ್ಯ ನಿನ್ನ ಕೊರಳಿಗೆ ಕಟ್ಟುತ್ತಿದ್ದೇನೆ. ಲಕ್ಷ್ಮೀನಾರಾಯಣ, ಪಾರ್ವತಿ ಪರಮೇಶ್ವರರಂತೆ ಹಾಗೂ ವಸಿಷ್ಠ ಅರುಂಧತಿಯರಂತೆ ತೇಜಸ್ವಿನಿಯಾಗಿ ಎಲ್ಲ ಕಾಲದಲ್ಲೂ ಪತಿಗೆ ಪ್ರಿಯ ಮಡದಿಯಾಗಿ ಬಹುಕಾಲ ಬಾಳು ಎಂಬ ವರನ ಆಶಯ ಈ ಮಂತ್ರದಲ್ಲಿ ಅಡಕವಾಗಿರುತ್ತದೆ. ಇಂತಹ ಕರಿಮಣಿಗೆ ಒಂದು ಧಾರ್ಮಿಕ ಹಿನ್ನೆಲೆ ಇದೆ. ಆದಿಶಂಕರರು ಸೌಂದರ್ಯ ಲಹರಿಯಲ್ಲಿ ಸಾಕ್ಷಾತ್ ಪರಶಿವನು ದೇವಿ ಪಾರ್ವತಿಗೆ ಕರಿಮಣಿ ಕಟ್ಟಿರುವ ಬಗ್ಗೆ ತಿಳಿಸಿದ್ದಾರೆ. ಲಲಿತಾ ಸಹಸ್ರನಾಮ ಮತ್ತು ಸೌಂದರ್ಯ ಲಹರಿಯಲ್ಲಿ mangalasutra ದ ಉಲ್ಲೇಖವಿದೆ. ಕರಿಮಣಿ ಸರವನ್ನು ಧರಿಸುವುದರ ಪ್ರಾಮುಖ್ಯತೆ. ಕರಿಮಣಿ ಸರ ವಿವಾಹಿತ ಮಹಿಳೆಗೆ ರಕ್ಷಣೆ ಕೂಡ ನೀಡುತ್ತದೆ. ಈ mangalasutra ಮಹಿಳೆಯ ಕೊರಳಲ್ಲಿದ್ದರೆ ದುಷ್ಟರ ಕೆಟ್ಟ ದೃಷ್ಟಿ ಇವರ ಮೇಲೆ ಬೀಳದಂತೆ ನೋಡುತ್ತದೆ. ಬಹು ಮುಖ್ಯವಾಗಿ ತಾಯಿ ತನ್ನ ಮಗುವಿಗೆ ಹಾಲುಣಿಸುವಾಗ ಆಕೆಯ ಎದೆ ಹಾಲಿನ ಉಷ್ಣತೆಯನ್ನು ಈ ಕರಿಮಣಿ ಹೀರಿ ಎದೆಯ ಹಾಲು ಕೆಡದಂತೆ ನೋಡಿಕೊಳ್ಳುತ್ತದೆ. ಕರಿಮಣಿ ಸರವು ಶಿವ ಮತ್ತು ಶಕ್ತಿಯ ನಡುವಿನ ಸಂಕೇತವಾಗಿದೆ. ಮೂಲತಃ ಇದು ಗಂಡ ಮತ್ತು ಹೆಂಡತಿಯ ನಡುವಿನ ಅವಿನಾಭಾವ ಸಂಬಂಧ. ವಿವಾಹಿತ ಮಹಿಳೆಯರು ತಮ್ಮ ಜೀವನದುದ್ದಕ್ಕೂ ಕರಿಮಣಿ ಸರವನ್ನು ಧರಿಸಬೇಕೆಂದು ನಿರೀಕ್ಷಿಸಲಾಗುತ್ತದೆ ಮತ್ತು ಇದು ಅವರ ಪತಿ ಮತ್ತು ಕುಟುಂಬದ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗುತ್ತದೆ. ಮೂರು ಗಂಟುಗಳ ಸಂಬಂಧ ಮದುವೆಯ ಪ್ರಮುಖ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಮೊದಲ ಗಂಟು ಅವಳ ವಿಧೇಯತೆ ತನ್ನ ಪತಿಯನ್ನು ಪ್ರತಿನಿಧಿಸುತ್ತದೆ. ಎರಡನೆಯ ಗಂಟು ಗಂಡನ ಹೆತ್ತವರಿಗೆ ಅವಳ ಬದ್ಧತೆಯನ್ನು ಸೂಚಿಸುತ್ತದೆ ಮತ್ತು ಮೂರನೆಯ ಗಂಟು ದೇವರ ಗೌರವವನ್ನು ಪ್ರತಿನಿಧಿಸುತ್ತದೆ.
ಹಾಗಾದರೆ karimani ಸರದ ಉದ್ದ ಎಷ್ಟಿರಬೇಕೆಂದು ತಿಳಿಯೋಣ. karimani ಸರದ ಉದ್ದವು ಸಾಂಪ್ರದಾಯಿಕವಾಗಿ ವಧುವಿನ ಅನಾಹತ್ ಚಕ್ರವನ್ನು ತಲುಪುವಷ್ಟು ಉದ್ದವಾಗಿರಬೇಕು. ಅಂದರೆ ಹೃದಯ ಚಕ್ರವು ಬೆನ್ನುಮೂಳೆಯ ಮಧ್ಯದಲ್ಲಿ ಹೃದಯ ಬಳಿ ಇದೆ. ಇದರರ್ಥ ಶ್ರೇಷ್ಠವಾದ karimani ಸರದ ಉದ್ದವು ಕನಿಷ್ಠ ಇಪ್ಪತ್ನಾಲ್ಕರಿಂದ ಮೂವತ್ತು ಇಂಚುಗಳಷ್ಟು ಉದ್ದವಾಗಿರಬೇಕು. ಅನಾಹತ್ ಚಕ್ರ ಎಂದರೆ ಅನಂತ ಶಬ್ದ ಮತ್ತು ಸಂಬಂಧಿತ ಸಮತೋಲನ, ಶಾಂತತೆ ಮತ್ತು ಪ್ರಶಾಂತತೆ. karimani ಸರದ ಪದಕ ಇದು ಕೆಲವೊಮ್ಮೆ ಚಿಕ್ಕ ಚಿನ್ನದ ಕಪ್ ತರ ಇರುವ ಪದಕವಾಗಿದೆ. ಇವುಗಳನ್ನು ವಾಟಿಗಳೆಂದು ಕರೆಯುತ್ತಾರೆ. ಗುಮ್ಮಟ ಅಥವಾ ಗೋಳಾಕಾರದ ವಟಿಗಳನ್ನು ಇತರ ಆಕಾರಗಳೊಂದಿಗೆ ಹೋಲಿಸಿದರೆ ಗರಿಷ್ಠ ಅಲೆಗಳನ್ನು ಹೊರಸೂಸುವ ಸಾಮರ್ಥ್ಯದಿಂದಾಗಿ ಇದನ್ನು ಬಳಸುತ್ತಾರೆ. ವಟಿಗಳು ಅನಾಹತ್ ಚಕ್ರವನ್ನು ಎದುರಿಸುತ್ತದೆ. ಇದು ಮಹಿಳೆಯ ಅಹಂಕಾರದಂತಹ ನಕಾರಾತ್ಮಕ ಭಾವನೆಗಳನ್ನು ಕರಗಿಸಲು ಸಹಾಯ ಮಾಡುತ್ತದೆ. ವಾಟಿಗಳ ಮೇಲೆ ತುಂಬಾ ವಿನ್ಯಾಸ ಮಾಡುವುದಿಲ್ಲ. ಇನ್ನು ಹೆಚ್ಚಿನ ಮಟ್ಟದ ಧನಾತ್ಮಕ ಕಂಪನಿಗಳಿಗಾಗಿ ಎರಡು ಗೋಲಾಕಾರದ ಚಿನ್ನದ ಮಣಿಗಳನ್ನು ವಾಟಿಗಳ ನಡುವೆ ಇರಿಸಲಾಗುತ್ತದೆ. ಪ್ರತಿ ವಾಟಿಯ ಮೇಲ್ಭಾಗದಲ್ಲಿ ಹೂವಿನ ಮಾದರಿಯ ವಿನ್ಯಾಸವನ್ನು ಮಾಡಿರುತ್ತಾರೆ. ಇದು ವಿಶೇಷವಾಗಿ ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತದೆ. ಧನ್ಯವಾದಗಳು.